ದಸರಾದು ಟಿಕೆಟು ಡೈರೆಕ್ಟ್ ಗೌರ್ನಮೆಂಟ್ ಮಾಡಿತ್ತು. ಈ ಕಾಂಟ್ರಾಕ್ಟ್ ವಹಿಸಿದ್ದವ್ರಿಗೆ ಐವತ್ತು ರೂಪಾಯಿ ಟಿಕೆಟ್ ಮಾಡೋದಕ್ಕೆ ಇವನಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೋ? ಈ ವಿಚಾರನ ಅಗ್ರಿಮೆಂಟ್ನ ಆ ಫಲಪುಷ್ಪ ಪ್ರದರ್ಶನ ಮುಂದೆ ಈ ರೀತಿ ನನಗೆ ಅಗ್ರಿಮೆಂಟ್ ಆಗಿದೆ ಅಂತ ಡಿಸ್ಪ್ಲೇ ಮಾಡಿದ್ರಾ? ಆಹಾರ ಮೇಳದಲ್ಲಿ ಆಗ್ಬೋದು. ಆಹಾರ ಮೇಳದಲ್ಲಿ ಟೆಂಟ್ ಹಾಕಿದವ್ರಿಗೆ ಎಷ್ಟು ತಗೋಬೇಕು ಅನ್ನೋ ವಿಚಾರದಲ್ಲಿ ಯಾರ ಜೊತೆ ಚರ್ಚೆ ಆಗಿತ್ತು ಇದು? ಯಾರ ಜೊತೆನೂ ಚರ್ಚೆ ಆಗಿಲ್ಲ. ಚರ್ಚೆ ಆಗಿದ್ರೆ ಈ ಅಗ್ರಿಮೆಂಟ್ಗಳು, ಈ ಕರಾರುಗಳು, ದಸರಾ ವಿಚಾರದಲ್ಲಿ ಕರಾರುಗಳು, ಆಮೇಲೆ ಜಾಹೀರಾತು ಕೊಡೋ ವಿಚಾರದಲ್ಲಿ ಜಾಹೀರಾತು ಕೊಡೋ ವಿಚಾರದಲ್ಲಿ ಯಾವ ರೀತಿ ಯಾರಿಗೆ ಟೆಂಡರ್ ಕರೆದಿದ್ರೆ ಅನ್ನೋ ವಿಚಾರ ಕೂಡ ಪಾರದರ್ಶಕವಾಗಿ ಹೇಳ್ಬೋದಿತ್ತು, ಸ್ಪಾನ್ಸರ್ಶಿಪ್ನ ಹೇಳ್ಬೋದಿತ್ತು. ಎಲ್ಲ ಕಡೆ ಅವರು ಇದು ಎಸ್ ಟಿ ಸೋಮಶೇಖರ್ ಅವರು ಇದ್ದಾಗಲೂ ಕೂಡ ನಾವು ಇದನ್ನ ದೌ ಈ ರೀತಿಯ ಲೂಟಿ ದಸರಾ ಆಗ್ತಿದೆ ಅಂತೇಳಿ ಅವ್ರ ಮೇಲೂ ಕೂಡ ಇದೇ ಆರೋಪನ ಹೊರಿಸಿದ್ವಿ ನಾವು. ಅದಾದಮೇಲೆ ದಸರಾ ಸಮಯದಲ್ಲಿ ಭಿತ್ತಿ ಪತ್ರವನ್ನು ಅಂತೀವಿ, ಈ ಲೂಟಿ ದಸರಾದಲ್ಲಿ ಏನೇನು ಅವ್ಯವಹಾರ ಆಗ್ತಿದೆ ಅದ್ರ ಬಗ್ಗೆ ಅಂತೀವಿ ಅಂತ ಹೇಳಿದ್ವಿ. ಆದರೂ ಕೂಡ ನಾವು ಮೈಸೂರಿಗರಾಗಿ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಎಲ್ಲ ವಿದೇಶದಿಂದ ಬಂದಿರ್ತಾರೆ, ನಮ್ಮ ಜಿಲ್ಲೆಯ ಗೌರವನ ನಾವು ಕಳೀಬಾರ್ದು ಅಂತ ಇದ್ದರೆ ಇವರು ದೈಹಿಕವಾಗಿ ಅಲ್ಲೇನೂ ಮಾಡಿ ಹಣವನ್ನು ಲೂಟಿನೂ ಮಾಡಿ ಇವರು ಆ ಅದನ್ನು ಮಾಡಿದ್ದಾರೆ ಅನ್ನೋ ವಿಚಾರದಲ್ಲಿ ನಾವು ನಾವೆಲ್ಲ ವಿಡಿಯೋಗಳನ್ನು ಡೌನ್ಲೋಡ್ ಮಾಡಿದ್ದೀವಿ. Electronic evidence act sixty five ಬಿಲಿ electronic evidence evidence ಇದನ್ನು ಡಿ ಸಿ ಅವರ ವಾಟ್ಸಪ್ಗಳಿಗೆ ಸುಮಾರು ಹದಿನೈದರಿಂದ ಇಪ್ಪತ್ತನ್ನು ಕಳಿಸ್ಕೊಟ್ಟಿದ್ದೀವಿ ನಾವು. ಇಲ್ಲ ಆಗಿರೋದ್ರಿಂದ ಯಾವುದನ್ನು ಇರ್ತದೆ, ಪ್ರೈಮರಿ ಎವಿಡೆನ್ಸು, ಸೆಕೆಂಡರಿ ಎವಿಡೆನ್ಸ್ ಅಂತ ಇರ್ತದೆ. ಇವೆಲ್ಲ primary evidence, electronic electronic evidence primary evidence.